ಆಫ್ಕೋರ್ಸ್ ಕೆ ವಿ ಎನ್ ಸರ್ ಜೊತೆ ಸೈನ್ ಆಗಿದ ತಕ್ಷಣ ಒಂಚೂರು ಕಮ್ಯುನಿಕೇಷನ್ ಇರುತ್ತಲ್ಲ ಕೆ ವಿ ಎನ್ ಸರ್ ಕೇಳಿದರು ಸರ್ ಯಾತ್ ಮಾಡೋಣ ಸರ್ ಯಾರ ಜೊತೆ ಮಾಡೋಣ ಸರ್ ಅಂತ ನನ್ನ ಬಾಯಲ್ಲಿ ಫಸ್ಟ್ ವರ್ಡ್ ಬಂದಿದೆ ಇಲ್ಲ ಪ್ರೇಮಣನ್ನ ಹತ್ರ ಒಂದ್ಸರಿ ಮಾತಾಡೋಣ ಯಾಕೆಂದರೆ ಮೊನ್ನೆ ಮೀಟಾಗಿದ್ದೆ ಅವ್ರ ಹತ್ರ ಅಂತ ಒಳ್ಳೆ ಅವರು ಎಕ್ಸಿಕ್ಯೂಷನ್ ಸೂಪರ್ ಆಗಿರುತ್ತೆ ಪ್ರೇಮ್ ಸರ್ ಜೊತೆನೇ ಮಾಡೋಣ ಸರ್ ಅಂತೆ ಗಾಡ್ಸ್ ಕ್ರೇಸ್ ಎಲ್ಲ ಥಿಂಕಿಂಗ್ ಒಂದೇ ಆಗಿರೋದ್ರಿಂದ ಸಿನ್ಮಾ ಟೇಕ್ ಆಫ್ ಆಯಿತು ನನಗೆ ಯಾವಾಗೂ ಒಂದು ಭಯ ಇತ್ತು ಯಾಕೆಂದ್ರೆ ಡೈರೆಕ್ಟರ್ ತುಂಬಾನೇ ಕಳ್ತು ನಮ್ಮ ಆಡಿಯನ್ಸ್ ಪರ್ಸ್ ತುಂಬಾ ಚೆನ್ನಾಗಿ ಅಂತ ನಿರ್ದೇಶಕರು ಆ್ಯಂಡ್ ಆಲ್ಸೋ ಈಸ್ ಸೀನಿಯರ್ ಡೈರೆಕ್ಟರ್ ಬಟ್ ನಾನು ಸೆಟ್ಗೆ ಹೋದಾಗ ಹಿ ವಾಸ್ ಅ ಟೀಚರ್ ಆಕ್ಚುಲಿ ಅವ್ರ ಕ್ಯಾರೆಕ್ಟರ್ ಹೇಗಿರಬೇಕು ಅನ್ನೋದು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು ಹಿ ವಾಸ್ಟು ಎನಾಕ್ಟ್ ನನಗೆ ತುಂಬಾ ಈಸಿ ಆಯ್ತು ಪ್ರತಿಯೊಬ್ಬರು ಕಲಾವಿದ್ರಿಗೂ ಈ ತರ ಡೈರೆಕ್ಟರ್ ಸಿಗ್ಬೇಕು ಆ್ಯಕ್ಚುಲಿ ಏನಕ್ಕೆ ಅಂದ್ರೆ ಆ್ಯಕ್ಟ್ ಮಾಡಿ ತೋರಿಸ್ತಾರೆ ಮರಯ ಆ್ಯಕ್ಟ್ ಮಾಡಿ ಹಿಂಗೇ ಬೇಕು ನನಗೆ ಹಿಂಗೆ ಬೇಕು ಮಗನೇ ಬಡಿ ಲ್ಯಾಂಗ್ವೇ ಲ್ಯಾಂಗ್ವೇಜು ಅಂತ ಅಂಡ್ ಆಲ್ಸೋ ಎಕ್ಸ್ಟ್ರಾ ಶಾರ್ಟ್ಸ್ ತೆಗಿಯಲ್ಲ ಕಾಂಪೋಸಿಷನ್ಸ್ ಇರುತ್ತೆ ನೀಟಾಗಿ ಶಾರ್ಟ್ ವಿಷನ್ಸ್ ಇರುತ್ತೆ ಟೀಮ್ ವರ್ಕ್ ತುಂಬಾ ಚೆನ್ನಾಗಿದೆ ಐ ಆಮ್ ವೆರಿ ಹ್ಯಾಪಿ ಟು ವರ್ಕ್ ವಿತ್ ಪ್ರೇಮಣ ಆ್ಯಂಡ್ ಆಲ್ಸೋ ಇವತ್ತು ಕೂತಿರೋ ಉದ್ದೇಶ ಬಂದು ಬಿಕಾಸ್ ಆಫ್ ಆಡಿಯೋ ಆನಂದ್ ಆಡಿಯೋ ನಾನು ಶ್ಯಾಮ್ ಸರ್ದಗೂ ನನಗೂ ಹೆಂಗೆ ಸಂಬಂಧ ಅಂದರೆ ನಮಗೆ ಆ ತೂರಿಯಲ್ಲಿ ಫಸ್ಟ್ ಆಡಿಯೋ ತಗೊಂಡಿದ್ದೆ ಶ್ಯಾಮ್ ಸರ್ ಆಗ ಹೊ ಯಾರೋ ತೊಗೊಂತಿರಲಿಲ್ಲ ಆಗ ಆನಂದ್ ಅವ್ರ ಯಾರು ನಾನು ಒಂದು ಇನ್ಸಿಡೆಂಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಫಸ್ಟ್ ಹೀರೋ ಅಲ್ವಾ ಅಂದ್ಬಿಟ್ಟು ಒಂದು ಸಾವಿರ ಸಿಡಿ ಫ್ರೀ ಕೊಟ್ಟಿದ್ರು ನಾನು ಯೂಶ್ಯಲಿ ಏನು ಮಾಡ್ತಿದ್ದೆ ಅಂದ್ರೆ ಈ ಸಾವಿರ ಸಿಡಿ ಆವಾಗ ಸಿಡಿ ಇತ್ತು ಸಿಡಿ ತೊಗೊಂಡು ಹೋಗಿದ ತಕ್ಷಣ ಬಸ್ ಸ್ಟ್ಯಾಂಡೆಲ್ಲ ಹೋಗಿ ಫ್ರೆಂಡ್ಸ್ನೆಲ್ಲ ಕರ್ಕೊಂಡೋಗಿ ಮಚ್ಚಾ ಆ ಬಸ್ವರ್ಗು ಕೊಡ್ತಿರೋ ಈ ಬಸ್ವರ್ಗು ಕೊಡ್ತಿರೋ ಈ ಆಟೋದವ್ರಿಗೆ ಕೊಟ್ಬಿರಣ ಅಂತ ಪ್ರತಿಯೊಂದು ಇದು ಇಮಿಡಿಯೇಟ್ ಆಗಿ ಎರಡು ದಿವಸದಲ್ಲೇ ಸಾವಿರ ಸಿಡಿ ಆಗೋಯ್ತು ತಿರ್ಗ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳಿ ಒಂದು ಏಯ್ಟಿ ತೌಸಂಡ್ ಹಿಂಗೆ ಅಜ್ಜಸ್ಟ್ ಮಾಡಿ ತಿರ್ಗ ಹೋದ್ರೆ ಅವರು ಒಂದೆರಡು ಮೂರು ಸರಿ ತೌಸಂಡ್ ತೌಸಂಡ್ ಸಿಡಿ ಕೊಟ್ಟಾದ್ಮೇಲೆ ಕರೆದ್ರೆ ಏನು ದುಡ್ಡು ಅನಿಸ್ತಾ ಇದ್ದೀರಾ ಇವೇನು ತಲೆ ಕೆಚ್ಚಿ ತಗೋ ತೌಸಂಡ್ ಸಿಡಿ ನೀವು ಹೋಗಿ ಅಂತ ಹೇಳಿದ್ರು ಸೊ ಆ ರೀತಿ ಸಪೋರ್ಟ್ ಮಾಡಿದಂಥ ಶ್ಯಾಮ್ ಸರ್ ಮತ್ತು ಆನಂದ್ ಅವರು ಆನಂದ್ ಆಡಿಯೋ ಕಂಪ್ನಿ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ನನ್ನ ಫಸ್ಟ್ ಸಿನಿಮಾ ಅದ್ದೂರಿ ಸಿನಿಮಾ ಬಜೆಟ್ ಬಂದು ನಾಲ್ಕು ಕೋಟಿ ಇನ್ಕ್ಲೂಡಿಂಗ್ ಪ್ರಿಂಟ್ ಅಂಡ್ ಮೀಡಿಯಾ ಅಂದರೆ ಪಬ್ಲಿಸಿಟಿ ಎಲ್ಲ ಸೇರಿ ಇವತ್ತು ಆಡಿಯೋನೇ ಅದರ ನಾಲ್ಕರಷ್ಟು ಅಂದರೆ ಹದಿನೇಳು ಮುಕ್ಕಾಲು ಕೋಟಿ ಹೋಗಿದೆ ಅಂದರೆ ವೆರಿ ವೆರಿ ಹ್ಯಾಪಿ ಆ್ಯಂಡ್ ಆಲ್ಸೋ ಈ ಜರ್ನಿಗೆ ಎಲ್ರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಎಸ್ಪೆಷಲಿ ಪ್ರೇಮಣ್ಣ ಆ್ಯಂಡ್ ಆಲ್ಸೋ ವೆಂಕಟ್ ಸರ್ಗೆ ಥ್ಯಾಂಕ್ಸ್ ಫಾರ್ ದಿ ಆಪರ್ಚುನಿಟಿ ಆ್ಯಂಡ್ ಹಾಸ್ಪಿಟ್ಲಲ್ಲಿದ್ದರೂ ಕೂಡ ಪಾಪ ಕಂಪೋಸ್ ಮಾಡಿರೋ ನಮ್ಮ ಅರ್ಜುನ್ ಜಂಜಾರ್ ಸರ್ಗೆ ಥ್ಯಾಂಕ್ ಯು ಫಸ್ಟ್ ಟೈಮ್ ನಾವಿದ್ರೆ ಆ್ಯಕ್ಚುಲಿ ವರ್ಕ್ ಮಾಡ್ತಾ ಇರೋದು ದಿಸ್ ಕೆ ಡಿ ಮೂವಿ ಇಸ್ ಎಂಟೈರ್ಲಿ ಪ್ರೇಮಣ ಮೂವಿ ಅವ್ರ ವಿಷನು ಅವರ ಡ್ರೀಮು ಮತ್ತು ಅವರ ಎಕ್ಸಿಕ್ಯೂಷನ್ ಆ್ಯಂಡ್ ಆಲ್ಸೋ ನಮ್ಮ ಡಿ ಒ ಪಿ ನಮ್ಮ ಡಿ ಒ ಪಿ ವಿಲಿಯಮ್ಸ್ ಅವರು ನಿಮಗೆ ಇಟ್ ವಿಲ್ ಎ ಟ್ರೀಟ್ ಫಾರ್ ಶೋರ್ ವಾಲ್ಕನ ವಿಲಿಯಮ್ಸ್ ಅಂತ ಯಾಕೆಂದರೆ ಲೈಟ್ಸ್ಗೇನು ಏನು ಇರಲಿಲ್ಲ ಅಷ್ಟು ಲೈಟ್ಸ್ ಇರುತ್ತೆ ನಿಮಗೆ ನಿಜವಾಗ್ಲು ನೈನ್ಟೀನ್ ಸೆವೆಂಟಿ ಸೆವೆಂಟಿ ಫೈವ್ ಅಲ್ಲಿ ಏ ಹೇಗಿರುತ್ತೋ ಹಾಗೆ ಇಡೀ ಎಂಟೈರ್ ಸಿಟಿನೇ ಕ್ರಿಯೇಟ್ ಮಾಡಿದರೆ ಒಂದು ಬೆಂಗ್ಳೂರ್ನ ಇನ್ನೊಂದು ಬೆಂಗಳೂರು ಮಾಡಿಬಿಟ್ಟಿದರೆ ಟೌನ್ ಹಾಲು ಅಷ್ಟೇ ಸೇಮ್ ಮೆಷರ್ಮೆಂಟು ನಿಮಗೆ ಆಲ್ಮೋಸ್ಟ್ ಇನ್ನೇನು ಪಸಾರ ಮಾಡೋದು ಬೇಡ ಅಲ್ವಾ ಅಂತ ಮಾಡ ಇಲ್ಲಿ ಬೇಡ ಸೊ ಥ್ಯಾಂಕ್ ಯು ಸೋ ಮಚ್ ಆಗ್ಲೂ ಹೇಳ್ದಂಗೆ ಹದಿನಾರನೇ ತಾರೀಕು ಆಗಸ್ಟ್ ಸಿಕ್ಸ್ಟೀನ್ತು ಒಂದು ஃபஸ்ட் டீசர் பார்த்தேன் ஃபாலோடப் ஒரு சாங் சாங் இப்பே தாரிக்கு சாங் பார்த்தே சோ நானும் தான் எக்ஸைட் ஆகி தீன் ந்திரே ஃபஸ்ட்டு சாங் கொரியகிராஃப் மோகன் மாஸ்டர் இந்த சாங்ஸ் நடித்தேன் நன்கே இது இட் இஸ் அ டிஃபரெண்ட் எக்ஸ்பீரியன்ஸ் ஆல் டுகெதர் யாங்க நைன்ட்டீன் செவன்ட்டீஸ் நம்ம தந்தை தாயி நான் நோட தக்ன வீடியோலாம் இங்கு அந்த ನಮ್ಮ ತಂದೆ ನಾನು ಹಿಂಗೆ ಕಣೊಯ್ದಿತು ಅಂದ್ರೆ ಎಲ್ಲರ ಕಡೆಯಿಂದನೂ ಒಂದು ಪಾಸಿಟಿವ್ ನೋಟ್ ಅಂತ ಇದು ಒಂದು ಪಾಸಿಟಿವ್ ವೈಬ್ಸ್ ಇದೆ ಇನ್ನೊ ಇಟ್ ಇಸ್ ಜಸ್ಟ್ ಅ ಬಿಗಿನಿಂಗ್ ಎಲ್ಲ ಅಪ್ಡೇಟ್ಸ್ ಮಾಡ್ಕೊಂಡು ಹೋಗ್ತೀವಿ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ರೂ ಸಪೋರ್ಟ್ ಹೀಗೆ ಇರಲಿ ಜಯ ಆಂಜನೇಯ